ನಮಸ್ತೆ ವೀಕ್ಷಕರೇ, ಆಸೆ ಧಾರಾವಾಹಿಯ ಭಾಗ 2ನ ಹೇಳ್ತಾ ಇದ್ವಿ ನೋಡಿ. ವೀಕ್ಷಕರೇ, ಇಲ್ಲಿ ಹೇಳ್ತಿದ್ದಾಳೆ ರೋಹಿಣಿ, ನನ್ನ ಗಂಡ ಅಷ್ಟೊಂದು ಚೀಪಾಗಿರೋ ಕೆಲಸನ ಮಾಡೋದಿಲ್ಲ, ಸೂರ್ಯನ ಥರ ಯಾವಾಗಲೂ ಕೂಡ ಕುಡ್ಕೊಂಡು ಇರೋದಿಲ್ಲ. ಈಗ ಬೇಕಾದರೆ ನೋಡಿ, ಸೂರ್ಯ ಕುಡ್ಕೊಂಡು ತೇಲ ಆಡ್ಕೊಂಡು ಬರ್ತಾ ಇರ್ತಾರೆ ಅಂತ ಹೇಳಿ ಹೇಳ್ತಿರ್ತಾಳೆ. ಇದರಿಂದ ಮೀನಂಗೆ ಸಿಟ್ಟು ಬರುತ್ತೆ. ಇಲ್ಲ, ನನ್ನ ಗಂಡ ಇವತ್ತ ಕುಡಿಯೋದಿಲ್ಲ ನೋಡಿ ಅಂತೇಳಿ ಅವಳು ಕೂಡ ಹೇಳ್ತಿದ್ದಾಳೆ. ಇಲ್ಲ, ಈ ಕಡೆ ಮನೋಜ ಚೆನ್ನಾಗಿ ಕುಡ್ಕೊಂಬಿಟ್ಟು ಅವನಿಗೆ ಕಂಟ್ರೋಲೇ ಇರೋದಿಲ್ಲ. ಆ ಕಡೆ ಸೂರ್ಯ ಮತ್ತು ಇಬ್ಬರು ಮಾತಾಡ್ಕೊತಾ ಇದ್ದಾರೆ. ರವಿನೋ, ಏನೋ ಸೂರ್ಯ, ಇವನಿಗೆ ಒಂದು ಬಾಟ್ಲು ಕುಡಿದ್ರೂ ಕೂಡ ಕಂಟ್ರೋಲ್ ಇಲ್ವಲ್ಲ, ಎಳೆ ಮಗು ಥರ ಕಣೋ ನಮಗೆ ಅದೆಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಸರಿ, ಒಳಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಬರ್ತಾ ಇದ್ದಾರೆ. ರೋಹಿಣಿ ಅವರೇ, ಅಲ್ಲಿ ನೋಡೋಗಿ ಆಚೆ ಯಾರು ಕುಡ್ಕೊಂಬಂದಿದ್ದಾರೆ ಅಂತ ಹೇಳಿ ಗೊತ್ತಾಗುತ್ತೆ ಅಂತ ಹೇಳಿ ನಗ್ತಾ ಇರ್ತಾಳೆ ಶ್ರುತಿ. ಆಗ ಆಚೆ ಹೋಗಿ ನೋಡ್ತಿದ್ದಾಳೆ ರೋಹಿಣಿ, ಕುಡ್ಕೊಂಬಂದಿದ್ದಾನೆ ಚೆನ್ನಾಗಿ ಮನೋಜ. ರೋಹಿಣಿ ಬಾ, ಇವತ್ತು ಊಟ ಮಾಡೋಣ ನಾವು ಅಂತೇಳಿ ಜೋರಾಗಿ ಕಿರ್ಚಾಡ್ತಾ ಇರ್ತಾನೆ. ಯಾಕೆ ಮನೋಜ್ ಕುಡ್ಕೊಂಬಂದಿದ್ದೀರಾ, ಏನಾಗಿದೆ ನಿಮಗೆ, ನಾನಿವತ್ತು ಇದನ್ನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಅಂತ ಹೇಳಿ ಹೇಳ್ತಿರ್ತಾರೆ. ಊಟ ಬೇಕು ನನಗೆ, ಊಟ ಬೇಕು, ಊಟ ಕೊಡಿ ಅಂತ ಹೇಳಿ ಮಾತಾಡ್ತಿರ್ತಾನೆ ಮನೋಜ್. ಸುಮ್ಮನೆ ರೂಮಿಗೆ ನಡೀರಿ ಅಂತ ಹೇಳಿ ಹೇಳ್ತಿರ್ತಾರೆ. ಆಮೇಲೆ ಲಂಚ್ ಟೇಬಲ್ ಮೇಲೆಲ್ಲ ಹತ್ತು ಕುಣಿದಾಡ್ತಿದ್ದಾನೆ ಈ ಕಡೆ ಮನೋಜ. ಆಗ ಸೂರ್ಯ ಹೇಳ್ತಿದ್ದಾನೆ, ಮನೋಜ ಹೋಗೋ ರೂಮ್ಗೆ, ನಿನ್ನ ಹೆಂಡ್ತಿ ಊಟ ಕೊಡ್ತಾಳೆ ಸರಿಯಾಗಿ ಊಟನ ಅಂತ ಹೇಳಿ ಹೇಳ್ತಿರ್ತಾರೆ. ಹೇಗೋ ಮಾಡಿ ರೂಮಿಗೆ ಕರ್ಕೊಂಡು ಹೋಗ್ತಾ ಇದ್ದಾಳೆ. ಈ ಕಡೆ ರವಿ ಇದ್ದಾನೆ. ರವಿ ಹತ್ರ ಬಂದು ಶ್ರುತಿ, ಬೇಬಿ ನೀನು ಮಾತ್ರ ಒಂದು ಬಾಟಲೇ ತಾನೇ, ಜಾಸ್ತಿ ಕುಡ್ದಿಲ್ಲ ಅಲ್ವಾ ಅಂತ ಹೇಳಿ ಕೇಳ್ತಿರ್ತಾರೆ. ನನ್ನ ಸ್ವೀಟ್ ಬೇಬಿ ನೀನು ಅಂತೇಳಿ ರವಿ ಮತ್ತು ಶ್ರುತಿ ಒಳಗಡೆ ಹೋಗ್ತಿದ್ದಾರೆ. ಸೂರ್ಯ ಕೂಡ ಸೂರ್ಯನ ಕೇಳ್ತಿದ್ದಾರೆ, ರೀ ನೀವು ಕುಡ್ದಿದ್ದೀರಾ, ಎಷ್ಟು ಬಾಟ್ಲು ಕುಡ್ದಿದ್ದೀರಾ ಅಂತ ಹೇಳಿ ಕೇಳ್ತಿದ್ದಾರೆ. 3 ಬಾಟಲ್ ಕುಡ್ದಿದ್ದೀನಿ ನೋಡು ಬೇಕಾದರೆ ಅಂತ ಹೇಳಿ ಹೇಳ್ತಿದ್ದಾನೆ ಸೂರ್ಯ. ಇಲ್ಲ, ನೀವು ಕುಡ್ದಿಲ್ಲ ಯಾಕೆ ಅಂತ ಹೇಳಿ ಕೇಳ್ತಾ ಇದ್ದಾಳೆ ಮೀನಾ. ಯಾಕಂದರೆ ನಿನಗೋಸ್ಕರ, ನಿನಗೆ ಮಾತು ಕೊಟ್ಟಿದ್ನಲ್ಲ ಅದಕ್ಕೋಸ್ಕರ ಅಂತ ಹೇಳಿ ಸೂರ್ಯ ಹೇಳ್ತಿದ್ದಾನೆ. ಇನ್ನು ನೆಕ್ಸ್ಟ್ ದಿನ ಮಾರ್ನಿಂಗ್ ಆಗುತ್ತೆ. ಸೂರ್ಯ ಒಬ್ಬರನ್ನ ಡ್ರಾಪ್ ಮಾಡ್ತಾ ಇದ್ದಾನೆ ಒಬ್ಬರ ಹತ್ರ. ಅವರು ಪೇ ಮಾಡೋದಿಲ್ಲ, ಒಳಗಡೆ ಹೋಗಿ ದುಡ್ಡು ತೊಗೊಂಬರ್ತೀನಪ್ಪ, ಇದೇ ನನ್ನ ಆಫೀಸು ಅಂತ ಹೇಳಿ ಹೇಳ್ತಿದ್ದಾರೆ. ಅಲ್ಲಿಗೆ ಇಬ್ಬರು ರೋಡಿಗಳು ಕೂಡ ಬರ್ತಾ ಇದ್ದಾರೆ. ಬಂದು ಆವಾಜ್ ಆಗ್ತಾ ಇದ್ದಾರೆ, ಏ ಮುದ್ಕ ನಿಂತ್ಕೊಳ್ಳೋ, ಎಷ್ಟು ಸಲ ನಿನ್ಗೆ ಹೇಳ್ಬೇಕು, ನಿನ್ನ ಅಂಗಡಿನ ನಮಗೆ ಬರ್ಕೊಡು ಅಂತ ಹೇಳಿ ಕೇಳ್ತಾ ಇದ್ದಾರೆ. ಏನು ಸರ್, ಏನಾದರೂ ಪ್ರಾಬ್ಲಮ್ಮಾ ಅಂತ ಹೇಳಿ ಕೇಳ್ತಿದ್ದಾನೆ ಸೂರ್ಯ. ಹ್ಞೂನಪ್ಪ, ಇವರಿಬ್ಬರು ಅರ್ಧ ರೇಟಿಗೆ ನನ್ನ ಮನೇನ ನನ್ನ ಅಂಗಡಿನ ಕೇಳ್ತಾ ಇದ್ದಾರೆ, ಆವಾಜ್ ಕೂಡ ಆಗ್ತಾ ಇದ್ದಾರೆ, ನನಗೆ ಹೊಡಿತಾರೆ ಅಂತೇಳಿ ಹೇಳ್ತಿದ್ದಾರೆ. ಹೌದಾ ಸರ್ ಅಂತ ಹೇಳಿ ಸೂರ್ಯ, ಇದು ರಾಗಿ ಮುದ್ದೆನ ತಿಂದಿರೋ ಕೈ ಕಂಡ್ರು ನಿಮ್ಮನ್ನ ನೋಡ್ಕೊತೀನಿ ತಡೀರಿ ಅಂತ ಎಲ್ರಿಗೂ ಕೂಡ ಹೊಡೆದಾಕ್ತಾ ಇದ್ದಾನೆ ಚೆನ್ನಾಗಿ ಸೂರ್ಯ. ಇದನ್ನು ಅಂಗಡಿ ಓನರು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಇನ್ನು ಮನೆಗೆ ಬರ್ತಿದ್ದಾರೆ. ಮನೆಯಲ್ಲಿ ಎಲ್ಲರೂ ಕೂಡ ಊಟನ ಮಾಡ್ತಾ ಇರ್ತಾರೆ.
ಸೂರ್ಯನೂ ಕೂಡ ಇದ್ದಾನೆ. ಆಗ ರೆಡಿಯಾಗ್ಬಿಟ್ಟು ಎಲ್ಲೋ ಆಚೆ ಹೊರಟಿರ್ತಾನೆ ಮನೋಜ. ಬಾರೋ ಮನೋಜ, ಊಟ ಮಾಡು ಅಂತ ಹೇಳಿ ಶಾಂತಿ ಕರೀತಾ ಇದ್ದಾಳೆ. ಅಮ್ಮ, ಒಬ್ಬ ಬಿಸ್ನೆಸ್ ಮ್ಯಾನ್ ಮನೆಯಲ್ಲಿ ಈ ಥರ ಅಡುಗೆನ ಮಾಡೋದು, ತರಕಾರಿ ಪಲ್ಯ ಅನ್ನ ಎಲ್ಲ, ಇದೆಲ್ಲ ನಾನು ತಿನ್ನೋಲ್ಲ, ನಾನು ಹೊರ್ಗಡೆ ಏನಾದರೂ ಆರ್ಡ್ರ್ ಮಾಡ್ಕೊತೀನಿ ಅಂತೇಳಿ ಹೇಳ್ತಿರ್ತಾರೆ. ಶಾಂತಿ ಮತ್ತು ಸೂರ್ಯ ಎಲ್ಲರೂ ಕೂಡ ನೋಡ್ತಾ ಇರ್ತಾರೆ. ಇನ್ನು ರೂಮಲ್ಲಿ ರೋಹಿಣಿ ಮತ್ತು ಮನೋಜ ಮಾತಾಡ್ಕೊತಿದ್ದಾರೆ. ರೀ, ಅಂಗಡಿಗೆ ಏನಂತ ಹೆಸರಿಡೋದು, ಅತ್ತೆ ಹೆಸರಿಡೋದ ಅಂತೇಳಿ ಅಂದ್ಕೊತಿರ್ತಾರೆ. ಅಮ್ಮನ ಹೆಸರು ಲತ್ತೆ, ಆ ಹೆಸರೆಲ್ಲ ಇಡಬಾರ್ದು, ಅದು ನಮಗೆ ಒಳ್ಳೆ ವ್ಯಾಪಾರ ಆಗೋಲ್ಲ, ಬೇರೆ ಏನಾದರೂ ಇಡೋಣ ಅಂತೇಳಿ ಹೇಳ್ತಿರ್ತಾರೆ. ಅದೇ ಟೈಮಲ್ಲಿ ಸೂರ್ಯ ಕೂಡ ಇರ್ತಾನೆ. ಸೂರ್ಯಂಗೆ ಇದನ್ನು ಕೇಳಿ ಸಿಟ್ಟು ಬರುತ್ತೆ. ಏನೋ ಅಮ್ಮನ ಬಗ್ಗೆ, ಸಕ್ಕರೆ ಬೈಲು ಬಗ್ಗೆ ಅಷ್ಟೊಂದು ಚೀಪಾಗಿ ಮಾತಾಡ್ತೀಯ, ಅಮ್ಮ ನಿನ್ನ ಬಗ್ಗೆ ಲತ್ತೆ ಅಂತ ಹೇಳ್ತೀಯ, ನಿನ್ನ ಬಗ್ಗೆ ಏನೇನೆಲ್ಲ ತ್ಯಾಗ ಮಾಡಿದಾಳೋ ಅವಳು, ನಿನಗೋಸ್ಕರ ಎಷ್ಟು ದುಡ್ಡು ಕೊಟ್ಟಿದ್ದಾಳೋ ಅಂತೇಳಿ ಹೊಡಿತಾ ಇರ್ತಾನೆ ಚೆನ್ನಾಗಿ. ಯಾಕೋ ಸೂರ್ಯ, ನನಗೆ ಯಾಕೋ ಹೊಡಿತಿದ್ಯಾ, ನನ್ನ ರೂಮ್ಗೆ ಬಂದು ನನಗೆ ಹೊಡಿತಾ ಇದೆಯಾ ಅಂತ ಹೇಳಿ ಮನೋಜ ಕೇಳ್ತಾ ಇರ್ತಾನೆ. ಆಗ ಅಲ್ಲಿಗೆ ಶಾಂತಿ ಕೂಡ ಬರ್ತಾ ಇದ್ದಾಳೆ.